ವಾರ್ಷಿಕೋತ್ಸವವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಕನ್ನಡ ರಾಜ್ಯೋತ್ಸವ ಮತ್ತು ಸಂವಿಧಾನ ದಿನಾಚರಣೆ ಮತ್ತು ಮುಂದೆ ನಡೆಯುವಂಥ ನಮ್ಮ ಹೋರಾಟದ ಹಿನ್ನೆಲೆ ಮತ್ತು ನಮ್ಮ 30ನೇ ತಾರೀಕು ಏನು ನಡೀತದ ನಮ್ಮ ಮಾದಿಗ ಸಮಾವೇಶ ಬೃಹತ್ತು ಜನಸಂಖ್ಯೆಯೊಂದಿಗೆ ಮತ್ತು ನಮ್ಮ ಒಳ ಮೀಸಲಾತಿ ಜಾರಿಯಾಗಬೇಕು. ಈ ಒಂದು ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿನದನೇ ಪ್ರಾರಂಭ ಆಗಲಿ, ಅರ್ಜೆಂಟಾಗಿ ನಮ್ಮ ನೊಂದಂಥ ಜನರಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮತ್ತು ದಲಿತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ಎಲ್ಲ ರೀತಿಯಲ್ಲಿಯೂ ಜನರಿಗೆ ಒಳ್ಳೆಯ ಸರ್ಕಾರಿ ಯೋಜನೆಗಳು ಅವ್ರ ಕೈ ತಲುಪಲಿ ಅಂತೇಳಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಒಳ್ಳೆಯ ಮಹತ್ವದ ದಿನ. ಈ ದಿನದಲ್ಲಿ ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅರ್ಜೆಂಟಾಗಿ ಒಳ ಮೀಸಲಾತಿನ ಜಾರಿ ಮಾಡಿ ಇವತ್ತು ಏನು ನೀವು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀರೋ ಅದು ಅವಶ್ಯಕತೆ ಇರಲಿಲ್ಲ ನಮಗಂತೂ. ಯಾಕಂದ್ರೆ ನೀವೇ ಡೈರೆಕ್ಟಾಗಿ ತೊಗೊಂಡು ನೀವು ವ್ಯವಸ್ಥಿತವಾಗಿ ನೀವು ಮಾಡ್ಬೋದಾಗಿತ್ತು. ನೀವು ಅದು ಏನಕ್ಕೆ ಇದು ಮಾಡಿದರೆ ನಮ್ಗೆ ಗೊತ್ತಿಲ್ಲ. ನೀವನ್ನೇ ಕೇಳೋಕೆ ಹೋದರೆ ನಮಗೆ ಬೇರೆ ನಮ್ಗೆ ಮಾಡಬೇಡಿ ಮಾಡಬೇಡಿ ಅಂತಾರೆ. ನೀವು ಒಬ್ಬರು ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ವಿಚಾರಗಳಾಗಿ, ಒಳ್ಳೆ ಮೇಧಾವಿಗಳಾಗಿ ಎಲ್ಲ ನಿಮ್ಮ ಕೈಯಲ್ಲಿದೆ, ನೀವು ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ದಲಿತರೇನೋ ನಿಮಗೇನು ಓಟ್ಗಳು ಹಾಕಿಲ್ಲ, ನಿಮ್ಗೆ ಗೆಲ್ಲಿಸಲಿಲ್ಲ, ನಿಮ್ಗೇನು ಇದು ಮಾಡಲಿಲ್ಲ, ಎಲ್ಲ ಮಾಡೋರಲ್ಲ. ಅಧಿಕಾರ ಅವಕಾಶ ಇದ್ದಾಗೆ ನೀವೇನು ಬೇಕೋ ಮಾಡಿ, ಬೇಡ ಅಂತ ನಾವು ಹೇಳಿ ನಾವು ಆ ವಿಚಾರಗಳಲ್ಲಿ ನಮಗೆ ಭಾಳ ನೋವಾಗ್ತದೆ. ದಯವಿಟ್ಟು ಈ ವಿಚಾರನ ವ್ಯವಸ್ಥೆಗೆ ತೊಗೊಂಡು ಇದು ಮಾಡಬೇಕು. ಆಮೇಲೆ ಮುಂದೆ ನಮ್ಮ ನಡೆಯುವಂಥ ಕಾರ್ಯಕ್ರಮಗಳಿಗೆ ಭಾಳ ಯಶಸ್ವಿಯಾಗಿ ಸಹಕರಿಸಬೇಕು. ಈಗೇನು ನಾವೇನು ಕಳ್ತನ ಮಾಡೋಕ್ಕಾಗಲಿ ಬೇರೆದಕ್ಕಾಗಲಿ ಹೋಗ್ತಾ ಇಲ್ಲ ಸ್ವಾಮಿ, ನಮ್ಮ ಕಾನೂನು ನಾವು ಕೇಳ್ತಾ ಇದ್ದೀವಿ. ಇವತ್ತು ನಮ್ಮ ಸಿದ್ದರಾಜಣ್ಣವರು ಮತ್ತು ಭೀಮಾಶಂಕರ್ ಅವರು ಮತ್ತು ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಶ್ರೀರಾಮಣ್ಣವರು ಮತ್ತು ನಮ್ಮ ಕಾಂತರಾಜಣ್ಣವರು, ನಮ್ಮಲ್ಲಿ ನಮ್ಮ ಪತ್ರಿಕೆ ಸಹೋದರರಾದಂಥ ನಾರಾಯಣ್ ಸರು ಮತ್ತು ಪ್ರತಿಯೊಬ್ಬರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಳ ಯಶಸ್ವಿಯಾಗಿ ಎಲ್ಲ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ಜನ ಅಂಬೇಡ್ಕರ್ ಭವನ್ಗೆ ಹೋಗಿದ್ದಾರೆ, ಇಲ್ಲೂ ಬಂದಿದ್ದಾರೆ, ಎರಡು ಕಡೆಯೂ ಓಡಾಡ್ಕೊಂಡು ಬಂದಿದ್ದಾರೆ. ಇವತ್ತು ಜನಾಭಿಪ್ರಾಯನ ತಿಳ್ಕೊಂಡು ಎಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರೋವರೆಗೂ ಸಂವಿಧಾನ ವಿರುದ್ಧವಾಗಿ ನಾವು ಯಾವುದೇ ಕಾರಣಕ್ಕೂ ನಡೆಯೋಕ್ಕೆ ಹೋಗಲ್ಲ. ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಬಲವಾದಂಗೆ ಸಂಘಟನೆಯಾಗಿ 2028ಕ್ಕೆ ಒಳ್ಳೆ ಕರ್ನಾಟಕ ರಾಜ್ಯದಲ್ಲೇ ಒಂದು ರಾಜಕೀಯ ಪಾರ್ಟಿಯಾಗಿ ಹುಟ್ಟಾಕಬೇಕನ್ನೋದು ನನ್ನ ಒಂದು ಕನಸಿದೆ. ಅದನ್ನು ಮಾಡೇ ಮಾಡ್ತೀವಿ ಅಂತಂತ ಹೇಳ್ತಾ ಇವತ್ತಿನ ದಿನದಲ್ಲಿ ನಾನು ವ್ಯವಸ್ಥಿತವಾಗಿ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನ ಸೇರ್ಕೊಂಡು ನಾವು ಒಂದು ಅಂಗಸಂಸ್ಥೆಗಳ ಒಂದು ರಾಜಕಾರಣಿಗಳ ಒಂದು ಮುಖಾಂತರ ಪ್ರಜಾಪ್ರತಿನಿಧಿಗಳಿಂದ ಆಯ್ಕೆಯಾಗಿರೋಂಥ ಒಬ್ಬ ವ್ಯಕ್ತಿ ಭೀಮಾಶಂಕರ್ ಅವರು ಸಾಹೇಬರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರನ ಅಧ್ಯಯನ ಮಾಡಿ ಒಬ್ಬ ಗೌರ್ಮೆಂಟಲ್ಲಿ ಸರ್ಕಾರಿ ನೌಕರರಾಗಿರೋರು, ಸರ್ಕಾರಿ ನೌಕರರಿಗೆ ಪ್ರತಿಯೊಂದು ವಿಚಾರಗಳನ್ನು ಅವ್ರಿಗೆ ಅಧ್ಯಯನ ಇರ್ತದೆ, ಅವ್ರ ವಿಚಾರ ಹೇಳ್ತಾರೆ. ಆದರೆ ರಾಜಕಾರಣಿಗಳು ಹೇಳಲ್ಲ, ರಾಜಕಾರಣಿಗಳು ಏನು ಗೊತ್ತಿರಲ್ಲ. ಅಧಿಕಾರಿಗಳು ಯಾರು ಹೇಳ್ಕೊಡ್ತಾರೋ ಅದನ್ನು ಮಾತ್ರ ರಾಜಕಾರಣಿಗಳು ಹೇಳೋದು. ಈಗ ಭೀಮಾಶಂಕರ್ ಸಾಹೇಬ್ರು ಹೇಳೋದು 100ಕ್ಕೆ 2000 ಸತ್ಯನೇ. ಸಿದ್ದರಾಮಯ್ಯರು ಏನು ಹೇಳಿದ್ರು ಸುಳ್ಳೇ ಅದು. ಯಾಕಂದರೆ ಅವರು ಸುಳ್ಳು ಹೇಳಿಲ್ಲ ಅಂದರೆ ರಾಜಕಾರಣ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವ್ರು ಸತ್ಯ ಹೇಳ್ತವ್ರೆ, ಸತ್ಯನ ಯಾವತ್ತಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ನಿಜಾಂಶ.
ಈ ಕಾನೂನು ತಂದವರೇ ಆದರಣೀಯ ಸಿದ್ದರಾಮಯ್ಯ ಸಾಹೇಬರು. ಅಂಜನೇ ಯಾವಾಗ ಸೋಷಿಯಲ್ ವೆಲ್ಫೇರ್ ಬುಕ್ ಅದಕ್ಕೆ ಹೋರಾಟ ಮಾಡಿದವರು ಎಲ್ಲ ಇದ್ದಾರೆ. ಓಕೆ, ಅದು ಸರಿಯಾಗಿ ಬಳಕೆ ಆಗ್ತಾಯಿಲ್ಲ, ಆ ಮಾತು ಬೇರೆ. ಆದರೆ ಆ ಕಾನೂನು ತಂದು ಇಷ್ಟೊಂದು ಹಣವನ್ನು ಬಜೆಟ್ನಲ್ಲಿ ಇಡುವಂಥ ದೊಡ್ಡ ಒಂದು ಕಲ್ಯಾಣದ ಕೆಲಸ ಆದರಣೀಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ, ಕರ್ನಾಟಕ ಗೌರ್ಮೆಂಟ್ ಮಾಡಿದೆ. ಇದನ್ನು ನಾವು ಒಪ್ಕೊಳ್ಬೇಕು. ಓಕೆ, ಅದು ಸರಿಯಾಗಿ ಯೂಸ್ ಆಗ್ತಾ ಇಲ್ಲ, ಅದಕ್ಕೆ ಮಾರ್ಗ ಹುಡುಕಬೇಕು, ಅದು ನಾವೆಲ್ಲ ರೆಕ್ಟಿಫಿಕೇಷನ್ ಮಾಡ್ಕೋಬೇಕು. ಆದರೆ ಇಂಥ ಒಂದು ಅದ್ಭುತವಾದ ಕಾನೂನು ಬರೀ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಅಷ್ಟೇ ಇದೆ. 24% ಫಂಡ್ಸು ಬಜೆಟ್ನಲ್ಲಿ ಈ ವರ್ಷ 39,200 ಕೋಟಿ ಇದೆ SC ST ಜನಗಳಿಗೆ ಕೇವಲ ಆರ್ಥಿಕ ಅಭಿವೃದ್ಧಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ನೇರವಾಗಿ ಲಾಭ ತಲುಪುವಂಥ ಸ್ಕೀಮ್ಗಳು ಎಕನಾಮಿಕ್ ಎಂಪವರ್ಮೆಂಟ್ ಸಲುವಾಗಿ ಅಸೆಟ್ ಕ್ರಿಯೇಷನ್ಗೆ ಮಾತ್ರ ಇದ್ದಾವೆ. ಸರಿಯಾಗಿ ಯೂಸ್ ಆಗ್ತಾ ಇಲ್ಲ, ಬೇರೆ ಬೇರೆ ಕಡೆ ಹೋಗ್ತಾ ಇದೆ, ಆ ಮಾತು ಬೇರೆ. ಆದರೆ ಧ್ಯೇಯ ಉದ್ದೇಶ ಎಷ್ಟು ಚೆನ್ನಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಜನಗಳಿಗೆ SC ST ಸಮುದಾಯದ ಎಲ್ಲ ಸಂಘಟನೆಗಳು ಇವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದನ್ನು ಸರಿಯಾಗಿ ಯೂಸ್ ಮಾಡ್ಕೋಬೇಕು, ಇದರಿಂದ ನೀವು ಆಸ್ತಿ ಮಾಡ್ಕೋಬೇಕು, ಮೀನ್ಸ್ ಆಫ್ ಪ್ರೊಡಕ್ಷನ್ ಮಾಡ್ಕೋಬೇಕು, ಆರ್ಥಿಕವಾಗಿ ಸಬಲೀಕರಣ ಮಾಡ್ಕೋಬೇಕು, ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು ಅಂತ ಮಾಡಬೇಕು. ಇದು ಸರಿಯಾಗಿ ಆಗ್ತಾಯಿಲ್ಲ ಅಂದರೆ ಅದು ದೊಡ್ಡ ಜವಾಬ್ದಾರಿ ಯಾರ್ದಿದೆ? ದಲಿತ ಸಮುದಾಯದ ಇದೆ. ಸಂಘಟನೆಗಳು, ಯುವಕರು, ಎಜುಕೇಟೆಡ್ ಜನಗಳು ಇದನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕು. ಆವಾಗ ಮಾತ್ರ ಇದು ಸದುಪಯೋಗ ಆಗಲು ಸಾಧ್ಯ ಇದೆ.
ಇವತ್ತು ಏನು ನಮ್ಮ ಸೋದರ BR Muniraj ಅವರು ಇವತ್ತು ಜೈ ಭೀಮ್ ಅಖಿಲ ಭಾರತ ಕ್ರಿಯಾ ಸಮಿತಿಯ ಒಂದು 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಾವು ಆದಿಮ ಸಂಘಟನೆಯಿಂದ ಭಾಗಿಯಾಗಿದ್ವಿ. ಈ ಒಂದು ಸಂದರ್ಭದಲ್ಲಿ ನಾವು ಏನು ಕರ್ನಾಟಕ ರಾಜ್ಯ ಆದಿಮ ಸಂಘ ಮತ್ತು ಮಾದಿಗ ಸಂಘಟನೆ ಒಕ್ಕೂಟ ಮತ್ತು ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಈ ಒಂದು ಜೈ ಭೀಮ್ ಅಖಿಲ ಭಾರತ ಕ್ರಿಯಾ ವೇದಿಕೆಯ ಒಂದು ಒತ್ತಾಸೆಯಲ್ಲಿ ಒಕ್ಕೂಟದ ಆಶ್ರಯದಲ್ಲಿ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ 30ನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡ ಒಂದು ಸಮಾವೇಶವನ್ನು ಏರ್ಪಡಿಸ್ತಾ ಇದ್ದೀವಿ. ಅದನ್ನು ನಾವು ಸಂವಿಧಾನ ಜಾಗೃತ ಸಮಾವೇಶ ಅಂತೇಳಿ ಕರಿತಾ ಇದ್ದೀವಿ. ಅದಕ್ಕೆ ಸರ್ಕಾರದಲ್ಲಿ ಕೂಡ ನಮಗೆ ಎಲ್ಲ ರೀತಿಯ ಒಂದು ಸೌಕರ್ಯ ಮತ್ತು ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ ಮತ್ತು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸಮಾವೇಶದಲ್ಲಿ ಇಡೀ ರಾಜ್ಯದಿಂದ ಮಾದಿಗ ಸಮುದಾಯದ ಸುಮಾರು 5 ಲಕ್ಷ ಜನರು ಬರುವಂಥ ನಿರೀಕ್ಷೆ ಇದೆ. ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಈಗಾಗಲೇ 2017ರಲ್ಲಿ ನಾವು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ದು. ಆ ಕಾರ್ಯಕ್ರಮ ಮಾಡಿದಾಗಲೇ ಸಿದ್ದರಾಮಯ್ಯ ಕೂಡ ನಮ್ಮನ್ನೆಲ್ಲ ಕರೆದು ಸುಮಾರು 3 ಸಾರಿ ಸಭೆಗಳು ನಡೆಸಿ ನಮಗೆ ಆದಿಜಮ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಕೊಟ್ಟಿದ್ರು, 600 ಕೋಟಿ ಕೊಟ್ಟು. ಈಗ ಒಳ ಮೀಸಲಾತಿ ವಿಚಾರಕ್ಕೋಸ್ಕರ ನಾವು ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿಯ ವಿಚಾರದಲ್ಲಿ ಕಳೆದ 32 ವರ್ಷ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಒಂದು ಸಮುದಾಯ, ಅದು ಏನಂದ್ರೆ ದಲಿತ ಸಮುದಾಯ ಹೋರಾಟ ಮಾಡ್ತಾ ಇದ್ದೀವಿ, ಅದು ಅನುಷ್ಠಾನ ಆಗಬೇಕು ಅಂತೇಳಿ. ಈ ವಿಚಾರವನ್ನು ಮೊನ್ನೆ ಆಗಸ್ಟ್ 1ನೇ ತಾರೀಕು ಈ ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು ಕೊಟ್ಟಿದೆ. ಏನಂದರೆ, ಈ ಒಂದು ಒಳ ಮೀಸಲಾತಿಯ ವಿಚಾರನ ಅಳವಡಿಸ್ಬೇಕಾದ್ರೆ ಆಯಾ ರಾಜ್ಯಗಳಿಗೆ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರನೇ ಅದನ್ನು ಅನುಷ್ಠಾನ ಮಾಡಬೇಕಾಗಿತ್ತು ಮೊದಲು ಅದು.